ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ನಕಲಿ ಪತ್ರಕರ್ತರು ಯಾರು, ಅಸಲಿ ಪತ್ರಕರ್ತರು ಯಾರು ಅನ್ನೋ ವಿಷಯವನ್ನು ತೆಗೆದುಕೊಂಡು ಬಂದೇವೆ. ಜಿಲ್ಲಾಧಿಕಾರಿಯವರು ಮತ್ತು SP ಅವರು ಯಾವುದೋ ಒಂದು ಪ್ರೆಷರ್ದಿಂದ ಈ ನಿರ್ಣಯಕ್ಕೆ ಬಂದಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಯೂಟ್ಯೂಬ್ ಚಾನಲ್ದವರು ಪತ್ರಕರ್ತರಲ್ಲ ಅಂತ ಹೇಳಿದ್ದಾರೆ. ತಪ್ಪಿದು. ಏನಿದೆ, ಯೂಟ್ಯೂಬ್ ಚಾನಲ್ದವರು ಹೆಚ್ಚು ಜನ ನೋಡುತ್ತಿರೋದ್ರಿಂದ ಸರ್ಕಾರಕ್ಕೆ ಬಿಸಿ ಮುಟ್ಟಿದೆ. ಹೀಗಾಗಿ ಅವರು ಸರ್ಕಾರದವರು ವಾರ್ತಾ ಇಲಾಖೆ ಹಿಡ್ಕೊಂಡು, SP ಅವರು ಹಿಡ್ಕೊಂಡು ಅದನ್ನು ಪ್ರೆಷರ್ ಮಾಡ್ತಾ ಇದ್ದಾರೆ, ಬಂದ್ ಮಾಡಿಸ್ರಿ ಅಂಥೇಳಿ. ಆದರೆ ಇದು ಅಸಾಧ್ಯದ ಮಾತು. ಯಾಕಂತಂದರೆ ಪುಣ್ಯ ಪ್ರಸೂನ್ ವಾಜಪೇಯಿ, ಅಭಿಸಾರ್ ಶರ್ಮಾ, ಅಜಿತ್ ಅಂಜುಮ, ಧ್ರುವ ರಾಠಿ ಇವೆಲ್ಲ ಖ್ಯಾತ ಯೂಟ್ಯೂಬ್ ಪತ್ರಕರ್ತರು. ಇವರು ಇಡೀ ದೇಶನ ಇವರಿಗೆ ಖ್ಯಾತ ಪತ್ರಕರ್ತ ಅಂತ ಕರೀತಾರೆ, ಯೂಟ್ಯೂಬ್ ನಡೆಸ್ತಾ ಇದ್ದಾರೆ. ಹಾಗಾದರೆ ಇವ್ರು ನಕಲಿ ಹಂಗಾಗ್ತಾರೆ? ಆಗೋದನ್ನೇ ಇಲ್ಲ. ಮತ್ತು ಬೆಳಗಾವದಲ್ಲಿ ಸಹಿತ ಅನೇಕ ಜನ ಅವರು ಸಹಿತ ಯೂಟ್ಯೂಬ್ ನಡೆಸ್ತಾರೆ. ಅದು ಇನ್ ಬೆಳಗಮ್ ಅವರು ಸಹಿತ ನಡೆಸ್ತಾರೆ. ಬಿಗ್ ನ್ಯೂಸ ಅವರು ಸಹಿತ ಅಧಿಕೃತ ಪತ್ರಕರ್ತಂತ ಹೆಂಗಾಗ್ತಾರೆ ಅವರು? ಆಗೋದಿಲ್ಲ. ಇಲ್ಲಿ ಏನಾಗಿದೆ, ಪತ್ರಕರ್ತರಲ್ಲಿನ ಡಿವೈಡೆಡ್ ರೂಲ್ ಪಾಲಿಸಿ ಇವರಲ್ಲೇನ ಹೊಡಿದ್ದಾರೆ ಅವರು. ದಿನಪತ್ರಿಕೆ ಮತ್ತು TV ಮಾಧ್ಯಮದವ್ರು ಕೊಡ್ಕೊಂಡು ಅವರು ವಾರಪತ್ರಿಕೆ ಅವ್ರು ನೀವು ಪತ್ರಕರ್ತರಲ್ಲ ಅಂತಾರೆ. ಹಾಗಾದ್ರೆ ರವಿ ಬೆಳಗೆರೆ ಹೆಂಗೆ ಪತ್ರಕರ್ತರಲ್ಲ ಅವರು? ವಾರಪತ್ರಿಕೆ ನಡೆಸಿದರು. ಫೋರ್ಟ್ ನೈಟ್ಲಿ ಎಷ್ಟೋ ಪತ್ರಕರ್ತರಿದ್ದಾರೆ, ಅಧಿಕೃತ ಮಾನ್ಯತೆಯೂ ಇದೆ. ಹೀಗಾಗಿ RNI ಇರೋರೆಲ್ಲ ಪತ್ರಕರ್ತರೇ, ಅದರಲ್ಲಿ ಏನು ಇದ್ರಿಲ್ಲ. ಕೇವಲ ಸೆಟ್ಲೈಟ್ ಲಿಂಕ್ ಇರೋರು ಪತ್ರಕರ್ತರು ಅಷ್ಟ ಅಂತ ಹೇಳಿಕ್ಕೆ ಬರೋದನ್ನೇ ಇಲ್ಲ. ಏನೋ ಒಂದು ಪ್ರೆಷರಿಂದ, ಸರ್ಕಾರದ ಪ್ರೆಷರಿಂದ ಹಿಂಗೆ ಯಾಕೆ ಮಾಡ್ತಾರಂತಂದರೆ, TV ಅವರು ತಮ್ಮ ವ್ಯಾಲ್ಯೂ ಕಳ್ಕೊಂಡಿದ್ದಾರೆ ಮತ್ತು ದಿನಪತ್ರಿಕೆಯವರು ತಮ್ಮ ವ್ಯಾಲ್ಯೂ ಕಳ್ಕೊಂಡಿದ್ದಾರೆ. ಅವರು ಇವ್ರ ಪತ್ರಿಕೆ ಯಾರು ಓದೋದಿಲ್ಲನೇ ಇಲ್ಲ. ಹೀಗಾಗಿ ಈಗ ಜನ ಯೂಟ್ಯೂಬ್ ಚಾನಲ್ ಕಡೆ ನೋಡತ್ತಾರೆ. ಯಾಕಂದ್ರೆ ಸತ್ಯ ಮಾತಾಡತ್ತಾರಲ್ಲ ಇವರು ನೇರವಾಗಿ, ಇವ್ರು ಯಾರು ಹಿಡಿತದಲ್ಲಿ ಇಲ್ಲ. ಸರ್ಕಾರದವರು ಇವ್ರನ್ನ ಅನ್ಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ ಅವರು. ಆದರೆ ಇದು ಸಾಧ್ಯನೇ ಇಲ್ಲ. ಇದು ಅವರು ಸಹಿತ ಪತ್ರಕರ್ತರು. ಯಾಕಂದ್ರೆ ಕೇರಳದ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನೇ ಹೇಳಿದೆ, ಯೂಟ್ಯೂಬ್ದವ್ರು ಸಹಿತ ಪತ್ರಕರ್ತರು ಅಂಥೇಳಿ. ಈ DC ಅವರು SP ಅವರು ಯಾಕೆ ಹೇಳಿದಾರೆ ಅಂತ ಗೊತ್ತಿಲ್ಲ. ಪಾಪ ಅವ್ರಿಗೆ ಪ್ರೆಷರ್ ಬಂದಿರಬೇಕು, ಇಲ್ಲಿಂದ ಸ್ಥಳೀಯವರಿಂದ ಪ್ರೆಷರ್ ಬಂದಿರಬೇಕು, ಹಿಂಗೆ ನಡೀತಾ ಇದೆ. ಹೌದು, ಕೆಲವೊಂದು ವಿಷಯ ಕರೆಕ್ಟೂ ಇದೆ, ಕೆಲವೊಂದು ಜನ ಮಾಡ್ತಾಯಿದ್ದಾರೆ. ಆದರೆ ಅದ್ರ ಜೊತೆಗೆ ನಮ್ಮಂಥ ಅಸಲಿ ಏನು ಹೋರಾಟಗಾರರ ಅಥವಾ ಯೂಟ್ಯೂಬರ್ ನಡೆಸ್ತೇವೆ ನಾವು, ಅಸಲಿ ಪತ್ರಕರ್ತರು. ಯಾಕಂದ್ರೆ ಹಾಯ್ದಿಲ್ಲಿ ಪತ್ರಿಕೆ 30 ವರ್ಷ ನಡೆಸಿದ್ದೇವೆ, ಈಗ ಯೂಟ್ಯೂಬ್ ಮಾಡ್ಸತ್ತೇವೆ. ನೀವು ನಮಗೆ ಹಂಗೆ ನಕಲಿ ಅಂತೀರಿ ಅನ್ಲಿಕ್ಕೇ ಬರೋದಿಲ್ಲ. ಯಾವ ಆಧಾರದ ಮೇಲೆ?
ಕೆಲವೇ ಕೆಲವು ಜನ ಯಾರು ಮಾಡ್ತಾರೋ ಅವ್ರಿಗೆ ನೀವು ನಕಲಿ ಅಂತ ಅನ್ಬೋದು. ಆದ್ರೆ ಫೋರ್ಟ್ನೈಟ್ ಇದ್ದವರು, ವಾರಪತ್ರಿಕೆ ಇವರು ಪತ್ರಕರ್ತರಲ್ಲ ಅಂದರೆ ಹೆಂಗೆ? ಸಾಧ್ಯನೇ ಇಲ್ಲ ಅದು. ಸರ್ಕಾರಿ ಕಾರ್ಯಕ್ರಮಗಳಿಗೆ ನೀವು ಬರಬೇಡ ಅಂತ ಏನು ಹೇಳ್ತಾರೆ, ಅದು ತಪ್ಪದು. ಅದು ಹೇಳಲಿಕ್ಕೇ ಬರೋದಿಲ್ಲ. ಎಲ್ಲರಿಗೂ ಸ್ವಾತಂತ್ರ್ಯ ಇದೆ. ಅಂದರೆ ಪತ್ರಿಕಾ ಮಾಧ್ಯಮವನ್ನು ನೀವು ಹತ್ತಿಕ್ತಾ ಇದ್ದೀರ ಅಂತ ಹೇಳ್ಬೋದು. ಇದು ಅಸಾಧ್ಯದ ಮಾತಿದು. ಎಲ್ಲ ಯೂಟ್ಯೂಬರ್ ಕೂಡಿ ಅವರು ಸಹಿತ ಒಂದು ಮನವಿ ಕೊಡ್ತಾರೆ, ಯಾವ ಆಧಾರ ಮೇಲೆ ನಮ್ಮನ್ನು ನೀವು ನಕಲಿ ಅಂತಂದ್ರಿ ಅಂಥೇಳಿ. ಕೇವಲ ವಾರ್ತಾ ಮತ್ತು ಪ್ರಚಾರ ಇಲಾಖೆದು ಏನು ಮಾನ್ಯತೆ ಕಾರ್ಡ್ ಇದೆಯಲ್ಲ, ಅದು 60ರಿಂದ 70 ಮಂದಿಯಿಂದ ಅಷ್ಟೇ ಇದೆ. ಅದು 40-50 ವರ್ಷದಿಂದ ಅದೇ ಇದೆ ಕಾರ್ಡ್. ಅದನ್ನು ಅವರ ಅಧಿಕೃತ ಪತ್ರಕರ್ತ ಅಂತ ಹೇಳ್ತಾರೆ. ಆದರೆ ಹೆಚ್ಚಾಗಿದ್ದ ಪತ್ರಕರ್ತರು 500ರಿಂದ 600 ಜನ ಇದ್ದಾರೆ. ಇವ್ರೇನು ಮಾಡ್ಬೇಕು ಮತ್ತು? ಇವ್ರು ನಕಲಿ ಅಂತ ಆಗ್ತಾರೆ. ಮತ್ತು ಏನು ನ್ಯೂಸ್ ರಾಜು ಪಾಟೀಲ್ ಅವ್ನು ನಕಲಿ ಆಗ್ತಾರೆ, ಶ್ರೀರಾಮುಲು ನಕಲಿ ಆಗ್ತಾರೆ. ಬಿಗ್ ನ್ಯೂಸ್ ಅವರು ಮಾನ್ಯತೆ ಕಾರ್ಡಲ್ಲಿ ಅವ್ರ ಹೆಸರು ಹಾಕಿದ್ರಿ. TV ಅವರು ಮತ್ತು ದಿನಪತ್ರಿಕೆ ಕೆಲವೊಂದು ಮಂದಿ ಕೂಡಿ, ಕೆಲವೇ ಕೆಲವು ಜನ, ಅದರಲ್ಲಿನೂ ಕೆಲವೊಂದು ಜನ ಎಷ್ಟೋ ಮಂದಿ ಯೂಟ್ಯೂಬ್ ನಡೆಸ್ತಾರೆ ಅವರು. ಹೀಗಾಗಿ ಅಸಲಿ ಯಾರು ನಕಲಿ ಯಾರು ಅಂತ ನಿರ್ಧಾರ ಮಾಡುವಂಥದ್ದು ಕೋರ್ಟ್ ಅದು. ಸುಪ್ರೀಂ ಕೋರ್ಟ್ ಹೇಳಿದೆ ಈಗಾಗಲೇ, ಯೂಟ್ಯೂಬರ್ಸ್ ಅವರಿದ್ದವರು ಅಸಲಿ ಪತ್ರಕರ್ತ ಈಗಾಗಲೇ ಸುಪ್ರೀಂ ಕೋರ್ಟ್ ಡಿಸಿಷನ್ ಆಗಿದೆ. ಅದರಲ್ಲಿ ಹೆಚ್ಚಾಗಿ ಯೂಟ್ಯೂಬ್ ಏನು ನಡೆಸ್ತಿದ್ರಿ ಅವ್ರು ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯ ಇಲ್ಲ. ಯಾಕಂದರೆ ಯೂಟ್ಯೂಬ ಯಾವಾಗ ಆಗ್ತಾರೆ ಅಂತಂದರೆ 1,000 ಮೇಲೆ ಸಬ್ಸ್ಕ್ರೈಬರ್ ಆಗಿರಬೇಕು ಮತ್ತು 4,000 ಅವರ್ಸ್ ಅವರು ನೋಡಿರಬೇಕು ಸಾರ್ವಜನಿಕರು. ಆವಾಗ ಆಟೋಮೆಟಿಕಲಿ ಅವರು ಇದಕ್ಕೆ ಬರ್ತಾರೆ, ಗೂಗಲ್ದಲ್ಲಿ ಬರ್ತಾರೆ, ಆ್ಯಡ್ ಸಿಗ್ತವೆ. ಏನೇ ಆಗಲಿ ಅಸಲಿ ಯಾರು ನಕಲಿ ಯಾರು ಅಂತ ತೀರ್ಮಾನ ಮಾಡಲಿಕ್ಕೆ ಸರ್ಕಾರದಿಂದ ಸಾಧ್ಯನೇ ಇಲ್ಲ. ಸತ್ಯ ನ್ಯೂಸ್ ಏನು ಮಾಡ್ತಾರೆ, ಯೂಟ್ಯೂಬ್ ಚಾನಲ್ದವ್ರು ಹೇಳಕ್ಕೆ ಶುರು ಮಾಡ್ಯಾರ ಅವರು. ಸರ್ಕಾರನ ಅಂಜೈತೆ ಅದು. ಇನ್ನು ಹೆಂಗೆ ನಿಯಂತ್ರಣ ಮಾಡೋದು? DC ಅವ್ರುಗಳು, SP ಅವ್ರುಗಳು, ಮತ್ತು ದಿನಪತ್ರಿಕೆಯವರು ಅವರು ಸಹಿತ ಯಾರು ಕಿಮ್ಮತ್ತು ಕೊಡ್ತಾಯಿಲ್ಲ. ಯಾಕಂದರೆ ಯೂಟ್ಯೂಬ್ ಚಾನಲಲ್ಲಿ ಬಂದು ಹೋಗೈತೆ ಅಂತ ಹೇಳ್ತಾರೆ. TVಯಲ್ಲಿ ಸಹಿತ ಅಲ್ಲಿ ಬರುವಂಥ ಸುದ್ದಿಗಳು ಕೇವಲ ಸರ್ಕಾರದ ಪರವಾಗಿ ಭಜನೆ ಮಾಡ್ತಿರ್ತಾರೆ ಅವರು. ನಾವು ಹಾಗಿಲ್ಲ, ನೇರವಾಗಿ ಹೇಳೋರು ನಾವು ಇದ್ದಕ್ಕಿದ್ದಂಗೆ. ಹಿಂಗೆ ಸರ್ಕಾರಕ್ಕೆ ಏನಿದೆ ಬಿಸಿ ಮುಟ್ಟಿದೆ. ತಮಗೆಲ್ಲ ಗೊತ್ತಿದೆ, ರೈತ ಚಳವಳಿ, ಟಿಕಾಯತ್ ನೇತೃತ್ವದ ರೈತ ಚಳವಳಿ ಅದಿಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಮೋದಿಯವರು ಹಿಂದೆ ತಗೊಂಡ್ರು. ಅದಕ್ಕೆ ಕಾರಣ ಯಾರು? ದಿನಪತ್ರಿಕೆ ಯಾರು ವರದಿ ಮಾಡಲಿರಲಿಲ್ಲ, TVಯವ್ರು ಯಾರು ವರದಿ ಮಾಡಿರಲಿಲ್ಲ. ಯೂಟ್ಯೂಬ್ ಚಾನಲ್ದವರು ಅಜಿತ್ ಅನ್ನೋ ಅಂಜುಮ್ ಅಂತ ಅಂಥವ್ರು 1 ಲಕ್ಷ ಜನ ನೋಡ್ತಿತ್ತು ದಿವಸಕ್ಕೆ. ಅಭಿಷೇಕ್ ಶರ್ಮಾ ಇದ್ದರು, ತೂರು ರಟ್ಟಿ ವರದಿ ಮಾಡ್ತಿದ್ರು, ಪುಣ್ಯಪುರುಷನ್ ವಾಜಪೇಯಿಯವರು ಅವ್ರು ಸಹಿತ. ಹೀಗಾಗಿ ಅಲ್ಲಿ ಸರ್ಕಾರನ ಅಂಜಿತ್ತದು. ಅದಕ್ಕೆ ಕಾರಣ ಯೂಟ್ಯೂಬ್ ಚಾನಲ್ದವ್ರನ್ನ ತೆಗೆದು ನೋಡ್ರಿ ನೀವು. ಹೀಗಾಗಿ ಜನ ಎಲ್ಲ ಯೂಟ್ಯೂಬ್ ಚಾನಲ್ ಕಡೆ ನೋಡ್ತಾ ಇದ್ದಾರೆ. ಇವ್ರನ್ನ ಒಂದು ನಕಲಿ ಅಂತ ಮಾಡಿಬಿಡೋದು, ಒಂದು ಹೇಳಿಕೆ ಕೊಟ್ಬಿಡೋದು.
ಇದು ಅಸಮಸ್ಯೆ ಅಲ್ಲ. ಅಂದರೆ ಕೆಲವೊಂದು ಜನ ಅವ್ರು ದುರುಪಯೋಗ ಪಡಿಸ್ಕೋತಾರೆ. ಅದರಲ್ಲಿ DC ಅವರು SP ಅವ್ರು ಹೇಳಿದ್ದು ಕರೆಕ್ಟ್ ಇದೆ, ಅದರಲ್ಲಿ ಏನು ಸಂಶಯ ಇಲ್ಲ. ಆದರೆ ಸರ್ಕಾರದಿಂದ ಏನು ಲಿಸ್ಟ್ ಇದೆ ಅದು ಮಾನ್ಯತೆ ಪಡೆದವರು ಪತ್ರಕರ್ತರು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಎಷ್ಟೋ ಜನ ಸ್ವಯಂ ಪತ್ರಕರ್ತರಿದ್ದಾರೆ, ಸ್ವಯಂ ಘೋಷಿತ ಅಂತಾರೆ, ಫ್ರೀಲಾನ್ಸ್ ಜರ್ನಲಿಸ್ಟ, ಅವರು ಜರ್ನಲಿಸ್ಟ. ಅಸಲಿ ನಕಲಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಯಾರು ಅಸಲಿ ಯಾರು ನಕಲಿ ಇದು ನಿರ್ಧಾರ ಮಾಡೋದು ಜನ. ಅದು ಜನ ಹೆಚ್ಚು ನೋಡ್ತಿದ್ದಾರೆ ಯೂಟ್ಯೂಬ್ ಚಾನಲನ್ನು. ಹೀಗಾಗಿ ನಾವೇನು ಕೇಳ್ಕೊತೇವೆ ಅಂತಂದರೆ, ಯೂಟ್ಯೂಬ್ ಚಾನಲ್ನವರು ಯಾವುದೇ ರೀತಿ ಅಂಜುವಂಥ ಅಗತ್ಯ ಇಲ್ಲ. ಯಾರೋ ಓನರ್ ID card ಹಚ್ಚಿ ಯಾರೂ ಲೆಟ್ರ್ ಕೊಡೋದಿಲ್ಲ, ಅವರು ವಾರ್ತಾಲಯಕ್ಕೆ ಕಳಿಸಿರ್ತಾರಷ್ಟೇ TV ನಡೆಸೋರು, ಇವರು ಅದನ್ನು ಸೇರಿಸ್ಕೊಂಡಿರ್ತಾರೆ. ಇದು ಇನ್ನು ಬೆಳಗಾವದಲ್ಲಿ ಏನು 4 ಗುಂಪುಗಳ, ಒಂದು ವಾರಪತ್ರಿಕೆಗಳು ಒಂದು ಗುಂಪಿದೆ, ಅವರು ಅಸೋಸಿಯೇಷನ್ ಮಾಡ್ಕೊಂಡಾರೆ. ಕಾರ್ಯನಿರತ ಪತ್ರಕರ್ತರ ಸಂಘ ಅವರೊಂದು ಮಾಡ್ಕೊಂಡಾರೆ. ನಂತರ ಸಂಪಾದಕರ ಸಂಘ ದಿನಪತ್ರಿಕೆಯವರು ಕೂಡ ಅವರೊಂದು ಮಾಡ್ಕೊಂಡಾರೆ. ನಂತರ TV ಅವರು ಅವರೆಲ್ಲ ಕೂಡ ಅವರೊಂದು ಸಂಘ ಮಾಡ್ಕೊಂಡಾರೆ. ಇವರಲ್ಲಿ ಜಗಳ ಪ್ರಾರಂಭ ಆಗಿದೆ. ಯಾವಾಗ DC ಅವ್ರು SP ಅವ್ರು ಹಿಂಗೆ ಹೇಳಿದ್ರು ಅವರವರಲ್ಲಿ ಜಗಳ ಚಾಲಾಗಿದೆ. ಇದು ಯಾವ ಹಂತಕ್ಕೆ ಮುಟ್ತೈತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಾವೇನು ಹೇಳ್ತೇವೆ, ಎಲ್ಲರೂ ಪತ್ರಕರ್ತರೆ, ಅದರಲ್ಲಿ ಎರಡು ಮಾತಿಲ್ಲ. ನ್ಯೂಸ್ ಫಸ್ಟ್ದವ್ರು ಮಾಡಿದರು ಆಪರೇಷನ್ನ, ಅದು ಸ್ಟಿಂಗರ್ ಆಪ್ರೇಷನ್ ಅಂತ. ಆದರೆ ಯೂಟ್ಯೂಬ್ ಚಾನಲ್ದವರು ಅವ್ರು ಮಾಡ್ರೆ ಅಂದ್ರೆ ನೀವು TV ಅವ್ರು ಮಾಡಿದ್ದು ಕರೆಕ್ಟ್ ಅದು. ಮತ್ತು ಸಣ್ಣ ಸಣ್ಣ ಯೂಟ್ಯೂಬ್ದವ್ರು ಮಾಡಿದ್ರೆ ಅಂದರೆ ಅದು ಬ್ಲ್ಯಾಕ್ ಮೇಲ್ ಹೆಂಗೆ ಅಂತೀರಿ ನೀವು? ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿರಿ. ಜಿಲ್ಲಾಧಿಕಾರಿ ಮತ್ತು SP ಅವ್ರು ಅವ್ರ ಕೆಲಸ ಮಾಡ್ತಾರೆ, ಸರ್ಕಾರದವ್ರು ಅವ್ರ ಕೆಲಸ ಮಾಡ್ತಾರೆ. ವಾರ್ತಾ ಮತ್ತು ಪ್ರಚಾರ ಇಲಾಖೆ ಅವ್ರ ಪಾಪ ಸರ್ಕಾರದ ಅಧೀನದಲ್ಲಿರುವಂಥದ್ದು. ಅವ್ರು ಏನು ಮಾಡಿರ್ತಾರೆ, ಸರ್ಕಾರದ ಏನು ದಿನಪತ್ರಿಕೆ ಮತ್ತು TV ಚಾನಲ್ನಲ್ಲಿ ಏನು ಕೆಲವೊಂದು ಮಂದಿ ಹೆಸರುಗಳನ್ನ ಬಿಟ್ಟಿದ್ದಾರೆ, ಅವ್ರ ಮಾನ್ಯತೆಯನ್ನು ಕೊಟ್ಟಿರ್ತಾರೆ ಅವ್ರು. ಆದರೆ ಉಳಿದವರು ಕೂಡ ಪತ್ರಕರ್ತರೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೇವೆ. ನಾಳೆ ಮತ್ತೊಂದು ವಿಡಿಯೋಗೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲರೂ ಶುಭವಾಗಲಿ. ನಮಸ್ಕಾರ.